ನಮಸ್ತೆ ಕರ್ನಾಟಕ. ನಿನ್ನೆ ನಡೆದ ಒಂದು ಕನ್ನಡ ಬಿಗ್ ಬಾಸ್ ಅಲ್ಲಿ ಏನಾಗಿದೆ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತಿರುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಏನಂದ್ರೆ ನಮ್ಮ ಕಾವ್ಯ ಅವರ ತಂದೆಯವರು ಗಿಲ್ಲಿಗೆ ಬ್ರಾಸ್ಲೈಟ್ ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದು ನನಗೆ ತುಂಬಾ ಇಷ್ಟ ಆಯ್ತು.
ಬರೀ ಡೌಗಳು, ಬರೀ ಡೌಗಳು.
ಯಾಕಂದ್ರೆ ಪಾಪ ಯಾರಿಗೆ ಕೊಳ್ಳಾರ್ದೆ ನಮ್ಮ ಗಿಲ್ಲಿ ಅಳಿಯನಿಗೆ ಕೊಟ್ಟಿದ್ದಾರಲ್ಲ, ಅದಕ್ಕೆ ಇಷ್ಟ ಆಗಿದೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು?
ಸೊ ನಮ್ಮ ಗಿಲ್ಲಿ ಫ್ಯಾನ್ಸ್ಗೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಿಮ್ಗೆ ಹೆಂಗ ಅನಿಸ್ತು ಅಂತ. ಯಾಕಂದ್ರೆ ಗಿಲ್ಲಿಗೆ ಕೊಟ್ಟಿರೋದು, ಗಿಲ್ಲಿ ಕ್ಯಾಪ್ಟನ್ ಆದ್ಮೇಲೆ ಹೊಸ ಗಿಫ್ಟ್ ಅಂತಾನು ಕೂಡ ಹೇಳ್ಬೋದು.
Congratulation brother, congratulation.
ಹಾಗೆ ಅವರಿಗೆ ಕೇಳ್ತಾರೆ, ನೀವು ಗಿಲ್ಲಿಗೆ ಏನಕ್ಕೆ ಗಿಫ್ಟ್ ಕೊಟ್ಟಿದ್ದೀರಾ ಅಂತ. ಅದಾದ್ಮೇಲೆ ಅವ್ರೇನ್ ಹೇಳ್ತಾರೆ ಅಂದ್ರೆ,
ಹೇಳ್ರಪ್ಪ, ಹೇಳ್ರು.
ಪಾಪ ಅವ್ರು ಯಾವಾಗ್ಲೂ ರಘು ಸರ್ ಹತ್ರ ಬ್ರಾಸ್ಲೈಟ್ ನ ಇಸ್ಕೊಂತ ಇದ್ರು. ಸೊ ಅದು ನನಗೆ ಇಷ್ಟ ಆಗ್ಲಿಲ್ಲ. ಆ ಕಾರಣದಿಂದ ನಾನು ಗಿಲ್ಲಿ ಅವರಿಗೆ ಬ್ರಾಸ್ಲೈಟ್ ನ ಗಿಫ್ಟ್ ಆಗಿ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಸೊ ಪರವಾಗಿಲ್ಲ, ನಮಗೂ ಇಷ್ಟ ಆಯ್ತು, ನಮ್ಮ ಕರ್ನಾಟಕದ ಜನತೆಗೂ ಇಷ್ಟ ಆಗಿರುತ್ತೆ. ಯಾಕಂದ್ರೆ ನಿಮ್ಮ ಅಳಿಯನಿಗೆ ಕೊಟ್ಟಿದ್ದೀರಾ ಅಲ್ಲ, ಅದಕ್ಕೆ. ಸೊ ಗೈಸ್, ನಿಮ್ಮ ಅನಿಸಿಕೆಯನ್ನು ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ಒಂದು ಬ್ರಾಸ್ಲೈಟ್ ಕಥೆಯ ಬಗ್ಗೆ. ಹಾಗೆ ನಿನ್ನೆ ನಡೆದ ಒಂದು ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಇರಲಿಲ್ಲ. ಸೊ ಸುದೀಪ್ ಸರ್ ಇರ್ಲಾರ್ದೆ ಬಿಗ್ ಬಾಸ್ನ ಒಂದು ವಾರದ ಕತೆ ನೋಡೋಕೆ ಅಷ್ಟೊಂದೇನು ಇಂಟ್ರೆಸ್ಟ್ ಇರ್ಲ ಇರ್ ಸೊ ಬಿಗ್ ಬಾಸ್ ಅಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಯಾವಾಗಲೂ ಇರುತ್ತೆ. ಬಟ್ ಸುದೀಪ್ ಸರ್ ಇರಲಿಲ್ಲ ಅಂದ್ರೆ ಅದು ನೋಡೋಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಸೊ ಆ ಕಾರಣದಿಂದ ನಿನ್ನೆ ಯಾರು ಬಂದಿದ್ರು ಅಂದ್ರೆ ಪ್ರೇಮ್ ಸರ್ ಅವರು ಬಂದಿದ್ರು. ಸುದೀಪ್ ಸರ್ ಅವ್ರು ಏನೋ ಅವರ ಒಂದು ಮೂವಿ ಪ್ರಮೋಷನ್ಗೋಸ್ಕರ ಅವರು ಬಂದಿರಲಿಲ್ಲ. ಸೊ ಪ್ರೇಮ್ ಸರ್ ಅವರು ಬಂದಿದ್ರು. ಸೊ ನಿಮ್ಗೆ ಹೆಂಗ್ ಅನಿಸ್ತು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಆಗಿರೋ ಒಂದು ಅನ್ಯಾಯ ಏನಂದ್ರೆ, ಪಾಪ ಸೂರಜ್ ಅವರಿಗೆ ಎಲಿಮಿನೇಷನ್ ಮಾಡ್ತಾರೆ. ಇದು ನನಗೆ ತುಂಬಾ ಬೇಜಾರಾಯ್ತು. ಪಾಪ ಎಂತೆಂಥವರಿಗೆ ಬಿಗ್ ಬಾಸ್ ಒಳಗಡೆ ಇಟ್ಕೊಂಡು ಸೂರಜ್ ಅವ್ರನ್ನ ಎಲಿಮಿನೇಟ್ ಮಾಡಿದಾರಲ್ಲ, ಇದಕ್ಕೆ ನನಗೆ ತುಂಬಾ ಬೇಜಾರಾಯ್ತು ಗಾಯ್ಸ್. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಿಮ್ಗೆ ಹೆಂಗ್ ಅನಿಸ್ತು ಅಂತ. ಅಲ್ಲ, ಎಂತೆಂಥವ್ರನ್ನ ಒಳಗಡೆ ಇಟ್ಕೊಂಡಿದೆ. ಪಾಪ ಸೂರಜ್ ಚೆನ್ನಾಗಿ ಆಟ ಆಡ್ತಾ ಇದ್ರು ಒಂದ್ ಟೈಮಲ್ಲಿ. ಪಾಪ ನಮ್ಮ ಗಿಲ್ಲಿ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿದ್ರು. ಸೊ ರಾಸಿಕನ ಕಳ್ಸಿದ್ರೆ ಹೊರಗಡೆ ನನ್ಗೇನ್ ಅಷ್ಟೊಂದು ನೋವಾಗ್ತಿರ್ಲಿಲ್ಲ. ಪಾಪ ಸೂರಜ್ ಅವ್ರನ್ನ ಕಳ್ಸಿದಾರಲ್ಲ, ಚೆನ್ನಾಗಿ ಆಟ ಆಡ್ತಾ ಇದ್ರು. ಪಾಪ ಸೂರಜ್ ಅವ್ರನ್ನ ಹೊರಗಡೆ ಕಳ್ಸಿದ್ದಾರೆ. ಸೊ ಇದು ನನಗೆ ತುಂಬಾ ಬೇಜಾರಾಯ್ತು. ನಮ್ಮ ಗಿಲ್ಲಿ ಫ್ಯಾನ್ಸ್ಗೂ ಬೇಜಾರಾಗಿರುತ್ತೆ. ಸೊ ಇದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ, ನಿಮ್ಗೆ ಹೆಂಗ್ ಅನಿಸ್ತು ಅಂತ. ಬಿಗ್ ಬಾಸ್ ಅವರು ಸರಿ ಮಾಡಿದ್ದಾರೆ ಏನೋ, ತಪ್ಪು ಮಾಡಿದ್ದಾರೆ ಏನೋ ನನಗೂ ಗೊತ್ತಿಲ್ಲ. ನಿಮ್ಗೆ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.